ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ವಾನುಭಾವದ ಸ್ವತಂತ್ರ ಶರಣೆ ಶ್ರೀ ಬೊಂತಾದೇವಿಯವರು. ವಿಶ್ವವೇದಿಕೆಯಾದ ಅನುಭವ ಮಂಟಪವು ವಿಶ್ವಕ್ಕೆ ಪುರುಷರಷ್ಟೇ ಅಲ್ಲ, ಸ್ತ್ರೀಯರೂ ಸಹ ಸರ್ವಮಾನ್ಯತೆಯನ್ನ ಉಳ್ಳವರು ಹಾಗೂ ಸಹನ ಕ್ಷಮಾಗುಣಾತಿಥ್ಯವುಳ್ಳ ದೈವಿ ಸ್ವರೂಪರು ಎಂಬುದನ್ನು ಜಗತ್ತಿಗೆ ತೋರಿಸಿದೆ. ಮಾಯೆಯನ್ನ ಮೀರಿದ ಜ್ಞಾನಜ್ಯೋತಿಗಳು ಹಾಗೂ ಚಾರಿತ್ರ್ಯ ಶುದ್ಧರು. ಕಾಶ್ಮೀರದರಸು ಮಹಾದೇವ ಭೂಪಾಲರ ಸೋದರಿ ಬೋಂತಾದೇವಿ ವಿಶ್ವ ಚರಿತ್ರೆಯಲ್ಲಿ ಪರಿಣಾಮಕಾರಿಯಾದ ಚರಿತ್ರೆ. 12ನೆಯ ಶತಮಾನದ ಪರಮಗುರು ಬಸವಣ್ಣನವರ ವಿಶ್ವವೇದಿಕೆಯ ಕಾರ್ಯಕ್ಷಮತೆ. ಮಹಾದೇವ ಭೂಪಾಲರು ಅರಸುತನವನ್ನ ಕಳೆದು ಮಾರಯ್ಯ ಮಹಾದೇವಿಯಾಗಿ ಜಗದ್ವಿಖ್ಯಾತ ಶರಣ ಶರಣೆಯರಾದರು. ಸ್ವಾರ್ಥ ಆಶೆಗಳನ್ನ ಮೀರಿದ ವಿಶ್ವಜ್ಯೋತಿಗಳಾದರು. ಮಹಾಶಿವಶರಣೆ ಬೋಂತಾದೇವಿಯವರ ವಿಶ್ವವಾಣಿ. ಊರೊಳಗಣ ಬಯಲು ಊರ ಹೊರಗಣ ಬಯಲೆಂದುಂಟೆ, ಊರೊಳಗೆ ಬ್ರಾಹ್ಮಣ ಬಯಲು ಊರ ಹೊರಗೆ ಹೊಲೆ ಬಯಲೆಂದುಂಟೆ. ಎಲ್ಲಿ ನೋಡಿದರೆ ಬಯಲೊಂದೇ, ಬತ್ತಿಯಿಂದ ಒಳಹೊರಗೆಂಬ ನಾಮವೈಸೆ, ಎಲ್ಲಿ ನೋಡಿದಡೆ ಕರೆದಡೆ ಓ ಎಂಬಾತನೆ ಬಿಡಾಡಿ. ಊರೊಳಗಣ ಬಯಲು ಊರ ಹೊರಗಣ ಬಯಲೆಂದುಂಟೆ, ಊರೊಳಗೆ ಬ್ರಾಹ್ಮಣ ಬಯಲು ಊರ ಹೊರಗೆ ಹೊಲೆ ಬಯಲೆಂದುಂಟೆ. ಎಲ್ಲಿ ನೋಡಿದರೆ ಬಯಲೊಂದೇ, ಭಿತ್ತಿಯಿಂದ ಒಳಹೊರಗೆಂಬ ನಾಮವೈಸೆ, ಎಲ್ಲಿ ನೋಡಿದಡೆ ಕರೆದಡೆ ಓ ಎಂಬಾತನೆ ಬಿಡಾಡಿ. ಅಂತಾಯಿ ತಿಂತಾಯಿ ತೆಂತಾಯಿ ತೆನಬೇಡ, ಅನಂತ ನಿಂತ ತಾನೆಂದರಿಯ ಬಿಡಾಡಿ. ಕರೆದರೆ ಓ ಎಂಬುದು ನಾದವೋ ಬಿಂದುವೋ ಪ್ರಾಣವೋ ಇದಾವುದು, ಬಲ್ಲಡೆ ನೀ ಹೇಳ ಬಿಡಾಡಿ. 4 ವೇದ 16 ಶಾಸ್ತ್ರಿ 18 ಪುರಾಣ 28 ಆಗಮ ಇದ ಪ್ರತಿ ಬಿಡಾಡಿ. ಶಬ್ದವೇ ಬ್ರಹ್ಮ ಶಬ್ದವೇ ಸಿದ್ಧ ಶಬ್ದವೇ ಶುದ್ಧ ಕಾಣಿರೆ ಬಿಡಾಡಿ. ಅಂತಾಯಿ ತಿಂತಾಯಿ ತೆಂತಾಯಿ ತೆನಬೇಡ, ಅನಂತ ನಿಂತ ತಾನೆಂದರಿಯ ಬಿಡಾಡಿ. ಕರೆದರೆ ಓ ಎಂಬುದು ನಾದವೋ ಬಿಂದುವೋ ಪ್ರಾಣವೋ ಇದಾವುದು, ಬಲ್ಲಡೆ ನೀ ಹೇಳ ಬಿಡಾಡಿ. 4 ವೇದ 16 ಶಾಸ್ತ್ರಿ 18 ಪುರಾಣ 28 ಆಗಮ ಇದ ಪ್ರತಿ ಬಿಡಾಡಿ. ಶಬ್ದವೇ ಬ್ರಹ್ಮ ಶಬ್ದವೇ ಸಿದ್ಧ ಶಬ್ದವೇ ಶುದ್ಧ ಕಾಣಿರೆ ಬಿಡಾಡಿ. ವಚನ ಶಬ್ದ ಅನುಭವ ಸಾಕ್ಷಾತ್ಕಾರವೇ ಅನಾದಿ ಪರಬ್ರಹ್ಮವಾಣಿ.